ಪ್ರಾರ್ಥನಾನ್ ಸಮರ್ಪಯಾಮಿ. ಪುನಃ ಪೂಜಾಂ ಕರಿಷ್ಯೆ. ಛತ್ರಂ ಸಮರ್ಪಯಾಮಿ, ಚಾಪಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ನಾಟ್ಯಂ ಸಮರ್ಪಯಾಮಿ, ಸಮಸ್ತ ರಾಜೋ ಪೂಜಾಂ ಸಮರ್ಪಯಾಮಿ. ಪ್ರಸಾದಾಂ ದೇಹಿ ಸುಪ್ರಸಾದ ಧಾನ್ಯಂ ಪಶುಂ ಬಹುಕೀರ್ತಿ ಲಾಭಂ ಶತ ಸಂವತ್ಸರಂ ದೀರ್ಘಮಾಯು ದೀರ್ಘ ಸೌಮಂಗಲ್ಯ. ಗಣಪತಿಯವರೇ
ಈ ಒಂದು ನೂತನ ಹೈಟೆಕ್ ಅಂಗನವಾಡಿ ಕೇಂದ್ರದ ಶಂಕುಸ್ಥಾಪನೆ ಕಾರ್ಯಕ್ರಮ ಮಾನ್ಯ ಶಾಸಕರಿಂದ ಗುದ್ಲಿ ಪೂಜೆ ನಡೀತಾ ಇದೆ. ಕಳೆದ ಹಲವು ವರ್ಷಗಳ ಬೇಡಿಕೆ ಇತ್ತು. ಆದರೆ ನಾವು ಸನ್ಮಾನ್ಯ ಶಾಸಕರು ಶಾಸಕರಾಗಿದ್ದ ಮೊದಲನೇ ದಿನವೇ ಅವರಿಗೆ ಈ ಒಂದು ಭಾಗಕ್ಕೆ ಕರ್ಕೊಂಡ್ ಬಂದಾಗ ಅವರು ಕೂಡ ಮರುಕಪಟ್ರು. ಈ ಶಾಲೆ ಸಾವಿರಾರು ಮಕ್ಕಳು ಓದಂತ ಶಾಲೆ, ಎಷ್ಟೋ ಮಕ್ಕಳಿಗೆ ವಿದ್ಯೆ ಕಲಿಸಿದ ಶಾಲೆ, ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆ ಮುಚ್ಚಬಾರದು ಅನ್ನೋ ನಿಟ್ಟಿನಲ್ಲಿ ತಕ್ಷಣಕ್ಕೆ ಕ್ರಮ.
ನಮ್ಮ ಎಂ ಟಿ ಎಸ್ ರಶೀದ್ ಅವರು ಅಮೂಲ್ಯವಾದ ಮತ್ತು ಯಾವ ವರ್ಗ ಅಥವಾ ಯಾವ ಒಂದು ನಾವೇನು ಕೇರಿ ಅಂತ ಹೇಳ್ತೀವೋ ಅಥವಾ ಒಂದು ಸಮುದಾಯ ಅಂತ ಹೇಳ್ತೀವೋ, ಶಿಕ್ಷಣದ ಬಗ್ಗೆ ಹೆಚ್ಚು ಒತ್ತನ್ನು ಕೊಡದೇನೆ ಇರ್ತಕ್ಕಂಥ ಒಂದು ವರ್ಗ ಇವತ್ತು ಈ ಜಾಗದಲ್ಲಿ ಅವರು ನನ್ನ ಹತ್ರ ಹೇಳಿದ್ದಾರೆ, ಸಾಹೇಬ್ರ ಹತ್ರ ಹೇಳಿದ್ದಾರೆ, L K G U K ಜಿಯಿಂದ start ಆಗಿ ನಾವು ಎಲ್ಲಿವರೆಗೂ ಸಾಹೇಬ್ರ ಮನೆ ನಮ್ಮ ಆಫೀಸಿಗೆ ಓಡಾಡಿದ್ದಾರೆ. ನಿಜವಾಗ್ಲೂ ಇಂಥ ಒಂದು ಶೈಕ್ಷಣಿಕ ವಿಚಾರದಲ್ಲಿ ಇಷ್ಟೊಂದು ಮುತುವರ್ಜಿ ತಗೊಂಡು ಅವರು ಏನೋ ಒಂದು ಇಲ್ಲಿವರೆಗೂ ತಮ್ಗೆ ಹೇಳಿದರೆ ಆಶ್ಚರ್ಯ ಆಗುತ್ತೆ. ಜಸ್ಟ್ ಒಂದು ಸಿಕ್ಸ್ ಮಂತ್ ಬ್ಯಾಕು ಅವರು ಈ ಕಲ್ಪನೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಎಮ್ ಎಲ್ ಎ ಸಾಹೇಬ್ರಿಗೆ ಕರ್ಕೊಂಬರ್ತಾರೆ. ಅವಾಗ ಇದೆಲ್ಲ ಛಾವಣಿ ಸೋಲ್ತಾ ಇರೋ ಸೋರ್ತಾ ಇರುತ್ತೆ, ಶೌಚಾಲಯ ಮೇಲೆ ಕಟ್ಕೊಟ್ಟಿದ್ದೀವಿ ಸರ್. ಇವತ್ತು ನಮ್ಮ ಇವರು ಸುಲಭ ಶೌಚಾಲಯ ಮಾದರಿಯಲ್ಲಿ ನಮ್ಮ ಇವರು ಸಾಯಿ ಗಾರ್ಮೆಂಟ್ಸ್ ಅವರು ಮಾಡಿಕೊಡ್ತಾ ಇದ್ದಾರೆ. ವಿಶೇಷವಾಗಿ ಅಂಗನವಾಡಿ, ಈ ಅಂಗನವಾಡಿ ಇವತ್ತು ನಾವೇನು ಗುದ್ಲಿ ಪೂಜೆ ಮಾಡಿದ್ದೀವಿ ಸರ್, ಇದು ನಾವು ಅಂದರೆ ನಮ್ಮ ಸರ್ಕಾರದಿಂದ ತಮ್ಮ ಏನು ನೀವು ಕ್ರಿಯಾಯೋಜನೆ ಮಾಡಿಕೊಟ್ರು ಸಹ ಅಲ್ಲಿ ಟೆಂಡರ್ ಆಗಿ ಬರೋದು. ನಮ್ಮ ಕಾಸಿಂ ಸಾಹೇಬರು ತಮ್ಮ ತೀರ್ಕೊಂಡ್ರು ಇಬ್ರಾಹಿಂ ಅಂತ. ಎರಡು ಬಿ ಡಿ ಕ್ವಾರ್ಟರ್ಸ್ ಅಂತ ಹೇಳ್ತೀವಿ. ಅಲ್ಪಸಂಖ್ಯಾತರೇ ಜಾಸ್ತಿ ಇರ್ ಜಾಸ್ತಿ ಅಲ್ಲ, ಪೂರ್ತಿ ಅಲ್ಪಸಂಖ್ಯಾತರೇ ಇರ್ತಕ್ಕಂಥ ಎರಡು ಬೀದಿ ಇದೆ.
ಅವತ್ತು ಅಲ್ಲಿ ಹೋದಾಗ ನಾನು ಈ ರಸ್ತೆ ಮಾಡೇ ಮಾಡಿಕೊಟ್ಟೇ ಕೊಡ್ತೀನಿ ಅಂತ ಹೇಳಿದರು. ಇವತ್ತು ಗುದ್ಲಿ ಪೂಜೆ ಅಲ್ಲಿ ಹತ್ತೊಂಬತ್ತು ಲಕ್ಷಕ್ಕೆ ಬರೀ ಒಂದು ಮೂವತ್ತು ಮನೆ ಇಲ್ಲ, ಬಟ್ ಹತ್ತೊಂಬತ್ತು ಲಕ್ಷ ಕೊಟ್ಟಿದ್ದಾರೆ ಸಾಹೇಬರು. ಅಂದರೆ ನಾನು ಉದಾಹರಣೆಯಾಗಿ ಹೇಳಿದೆ, ಅಂದರೆ ಮಾತಿಗೆ ನಡ್ಕೊಳ್ಳೋದು ಭಾರಿ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ನಾವು ಮೊದಲ ಹಂತದಲ್ಲಿ ಐದು ಲಕ್ಷಕ್ಕೆ ನಾವು ಫೌಂಡೇಶನ್ ಕೆಲಸಕ್ಕೆ ಏನು ಬೇಕೋ ಅದನ್ನು ನಾವು ಟೆಂಡರ್ ಆಗಿದೆ ನಮ್ಮ ನಗರಸಭೆ ನಿಧಿಯಿಂದ, ನಾಳೆನೇ ಕೆಲಸ ಸ್ಟಾರ್ಟ್ ಆಗುತ್ತೆ. ಮತ್ತು ಇಪ್ಪತ್ತು ಲಕ್ಷ ರೂಪಾಯಿ ಸರ್, ನಿನ್ನೆ ನಾಲ್ಕು ಕೋಟಿ ಎಂಬತ್ತು ಲಕ್ಷ ನೀವೇನು ಬೇರೆ ಬೇರೆ ರಾಮ ಬೇರೆ ಬೇರೆ ಅಂಗನವಾಡಿಗಳಿಗೆ ಸಮುದಾಯ ಭವನ ಕೊಟ್ಟಿದ್ದಾರಲ್ಲ, ನಿನ್ನೆ ಟೆಂಡರ್ ಫೈನಲ್ ಆಗಿದೆ ಸರ್. ಮಂಡ್ಯದವರು ಆನಂದ್ ಅಂತ ಹೇಳಿ ಅವರಿಗೆ ಆನಂದ್ ಕನ್ಸ್ಟ್ರಕ್ಷನ್ ಅಂತ ಅವರಿಗೆ ಟೆಂಡರ್ ಆಗಿದೆ. ಇನ್ನೊಂದು ವಾರ ಫೈನಲ್ ಆಗುತ್ತೆ. ಅಂದರೆ ಈ ಕಟ್ಟಡದ ಕೆಲಸ ನಿಲ್ಲೋದಿಲ್ಲ. ಅಂದರೆ ನಾವೇನೋ ತೋರುಗಾಣಿಕೆಗೆ ಇನ್ನೊಂದು ಮಾಡೋ ಪ್ರಶ್ನೆ ಅಲ್ಲ. ಯಾಕಂದರೆ ನಾವೆಲ್ಲರೂ ತಾವೆಲ್ಲರೂ ದಿನನಿತ್ಯ ನಮ್ಮನ್ನು ನೋಡ್ತೀರಿ. ಅಂದರೆ ನಾವೇನಾದ್ರು ಸು ಇಲ್ಲಿ ಏನಾದ್ರು ಒಂದು ಸುಮ್ಮನೆ ಏನಾದ್ರು ಮಾತಾಡಿ ಹೋದರೆ ನಾಳೆ ಸಿಕ್ಕಿದಾಗ ಇದೇನಾ ಸರ್ ಎಲ್ಲ ಅನ್ನೋ ರೀತಿ ಆಗಬಾರ್ದು. ಆ ರೀತಿ ಆಗೋದಿಲ್ಲ. ಗೋಪಾಲಕೃಷ್ಣ ಸಾಹೇಬರು ಅವ್ರು ಅವಾಗಲೇ ಹೇಳಿದರು, ಚರ್ಚಲ್ಲಿ ಇವತ್ತು ನಾವು ಚರ್ಚ್ ಆವರಣದಲ್ಲಿ ಒಂದು ಹೈಮಾಸ್ಕ್ ದೀಪವನ್ನು ಮಾಡಿಕೊಡ್ತೀವಿ. ಪಕ್ಕದ ವಾರ್ಡು ಜನ್ನತ್ ಗಲ್ಲಿ ಅಂತ ಇದ್ದಿದ್ದು ಜನ್ನತ್ ನಗರ ಆಗಿದೆ ಈಗ. ಸುಮಾರು ಒಂದು ಐವತ್ತು ಲಕ್ಷದ ಕಾಮಗಾರಿಗಳಿಗೆ ಅಲ್ಲೂ ಸಹ ಬ ಹಿಂದುಳಿದವರು, ಬಡವರು, ಅಂದರೆ ಅವರಿಗೆ ರಸ್ತೆ ಇನ್ನೊಂದ್ರ ಬಗ್ಗೆ ಕಲ್ಪನೆ ಜಾಸ್ತಿ ಇರಲ್ಲ. ಬೆಳಗ್ಗೆ ಆದರೆ ಬೇರೆ ಬೇರೆ ಸಣ್ಣ ಸಣ್ಣ ಉದ್ಯೋಗಕ್ಕೆ ಎದ್ದು ಹೋಗ್ತಾರೆ, ರಾತ್ರಿ ವಾಪಸ್ ಬರ್ತಾರೆ. ಅಂಥವ್ರ ಕೆಲಸವನ್ನು ನಾವೇ ನೋಡಿ ಮಾಡಬೇಕು ಅಂತೇಳಿ ಅವರು ಮುತುವರ್ಜಿಯಿಂದ ಮಾಡಿದ್ದಾರೆ. ಇದು ಸಹ ಈ ಅಂಗನವಾಡಿ ಕಂಪ್ಲೀಟ್ ಆಗುತ್ತೆ. ಇನ್ನೂ ಏನು ಫರ್ದರ್ ನಿಮ್ದು ಏನಾದ್ರು ರಿಪೇರಿ ಇದ್ದರೆ, ಇನ್ನೊಂದು ಇದ್ದರೆ, ಇನ್ನೂ ಐದು ಲಕ್ಷವನ್ನು ಹದಿನೈದನೇ ಹಣಕಾಸಲ್ಲಿ ಸಹ ಮೊನ್ನೆ ಮಂಜೂರಾಗಿ ಬಂದಿದೆ. ಒಟ್ಟು ಟೋಟಲ್ ಈ ಒಂದು ಪ್ರಾಂಗಣಕ್ಕೆ ನಾವು ಮೂವತ್ತು ಲಕ್ಷ ದುಡ್ಡನ್ನು ಆಲ್ರೆಡಿ ರೆಡಿ ಇಟ್ಟಿದ್ದೇವೆ. ನಾವು ಇನ್ನೊಂದು ತ್ರೀ ಮಂತ್ಸಲ್ಲಿ ಮೂವ ಇಲ್ಲಿ ಮೂವತ್ತು ಲಕ್ಷಗಳ ಕಾಮಗಾರಿ ಅಂದ ತಕ್ಷಣ ಏನಾಗುತ್ತೆ, ಅಂಗನವಾಡಿ ಮುಗಿತಿದೆ ಸರ್. ಅಂಗನವಾಡಿ ಮುಗಿದ ತಕ್ಷಣ ಸ್ವಲ್ಪ ಸ್ವಲ್ಪ ಪುರ್ ಎಲ್ಲದಕ್ಕೂ ಟೈಲ್ಸ್ ಹಾಕ್ಬಾರ್ದು, ತಾವಿತ್ತು ತಿಳ್ಕೊಳ್ಳಿ, ಭೂಮಿಗೂ ಸ್ವಲ್ಪ ಜಾಗ ಬಿಡಬೇಕು. ಒಂದು ಎಂಟ್ರೆನ್ಸಿ ಟೈಲ್ಸ್ ಹಾಕಿ ಒಂದಿಷ್ಟು ಒಳ್ಳೆ ಗಿಡ ಹಾಕಿಬಿಟ್ಟು ಆ ಥರದ್ದೆಲ್ಲ ಮಾಡಿಕೊಡ್ತೀವಿ. ನಮ್ಮ ಸಾಹೇಬರು ಸಹಕಾರ ಮತ್ತು ಆದೇಶವನ್ನು ಸದಾ.
ಈ ಭಾಗದ ನಗರಸಭಾ ಸದಸ್ಯರಂತ ಅಬ್ದುಲ್ ಹಮೀದ್ ಹಾಗೂ ಸೈಯದ್ ಜಾಕೀರ್ ಅವರು ಶಾಸಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾರೆ. ಅದೇ ರೀತಿ ಕಾಲೇಜ್ ಕಮಿಟಿ ಸದಸ್ಯರು ಹಾಗೂ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರು.
ನೂತನವಾದಂಥ ಹೋಗಿರು ಹೋಗಿ ನೂತನ ಅಂಗನವಾಡಿ ಕಟ್ಟಡದ ಶಂಕುಸ್ಥಾಪನೆಯ ಈ ಒಂದು ಕಾರ್ಯಕ್ರಮದಲ್ಲಿ ಈ ಭಾಗದ ನಗರಸಭಾ ಸದಸ್ಯರಾದಂಥ ಮಿತ್ರ ಜಾಕೀರ್ ಅವರೇ, ಮತ್ತೊಬ್ಬರು ನಗರಸಭಾ ಸದಸ್ಯರಾದಂಥ ಉಷಾ ಗುರುಮೂರ್ತಿ ಅವರೇ, ಮತ್ತೊಬ್ಬರು ನಗರಸಭಾ ಸದಸ್ಯರಾದಂಥ ನಾದೀರ್ ಅವರೇ, ಕಮಿಟಿಯ ಗೌರವ ಅಧ್ಯಕ್ಷರಾದ ಎಂ ಟಿ ಎಸ್ ರಶೀದ್ ಅವರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ನಮ್ಮ ಸ್ನೇಹಿತರು, ಮಾಜಿ ಸದಸ್ಯರಾದಂಥ ಸುರೇಶ್, ಮುಂದೆ ಇರುವಂಥ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಬಂಧು ಬಂಧುಗಳೇ, ಇಲ್ಲಿಯ ನಾಗರಿಕ ಬಂಧುಗಳೇ, ಶಿಕ್ಷಕ ಬಂಧುಗಳೇ, ನನ್ನೆಲ್ಲ ಮುದ್ದು ಮಕ್ಕಳೇ, ನಾನು ಹಿಂದೆ ಒಂದು ಸರಿ ಇಲ್ಲಿ ಬಂದಿದ್ದೆ. ನಾನು ಶಾಲೆ ಎಲ್ಲ ಹಾಳಾಗೋಗಿದೆ ಅಂತ ಹೇಳಿದರು, ಕರ್ಕೊಂಡು ಬಂದರು. ನಾನು ನೋಡಿದೆ ಆ ಶೌಚಾಲಯ ನೋಡಿಬಿಟ್ಟು, ಆ ಶೌಚಾಲಯ ಮಧ್ಯದಲ್ಲಿ ಮರ, ದೊಡ್ಡ ಮರ ಬೆಳ್ಕೊಂಡಿತ್ತು, ಶೌಚಾಲಯನೇ ಇರಲಿಲ್ಲ ಅಲ್ಲಿ. ಆ ವ್ಯವಸ್ಥೆ ನೋಡಿದಾಗ ಏನಪ್ಪ ಇದು ಅಂತೇಳಿ ಭಾಳ ಬೇಸರ ಆಯಿತು. ಮಕ್ಕಳ ಕಲಿಕೆಯಲ್ಲಿ ಅವರು ಓದೋ ಇದರಲ್ಲಿ ಈ ಥರ ಆಗ್ಬಾರ್ದು ಅಂತೇಳಿ. ಅದು ಭಾಳ ಗಲೀಜಾಗಿ ಏನೇನೋ ಒಂಥರ ಮರ ಎಲ್ಲ ಬೆಳೆದು ಈ ಬೂತ್ ಬಂಗ್ಲೆ ಥರ ಆಗ್ಬಿಟ್ಟಿತ್ತು ಅದು. ಅದೆಲ್ಲ ನೋಡಿದ್ರೆ ಇದೆಲ್ಲ ಬಿಟ್ಬಿಡಿ, ಬೇಡ, ಇದೆಲ್ಲ ಇಷ್ಟು ಬೇಡ, ಎಷ್ಟು ಬೇಕಷ್ಟೇ ಎಲ್ಲ ಅಂತ ರಿಪೇರಿಗೆ ತಕ್ಷಣ ರಿಪೇರಿಗೆ ನಾನು ಮಾಡಿಸ್ಕೊಟ್ಟೆ. ಆನಂತರ ಕಾಂಪೌಂಡು ಬಿದ್ದು ಹೋಯ್ತು ಅದು. ಆವಾಗ ತಕ್ಷಣ ನಾಲ್ಕೂವರೆ ಲಕ್ಷ ರೂಪಾಯಿದೊಂದು ಕಾಂಪೌಂಡು ರೆಡಿ ಮಾಡಿಸಿ ಶೌಚಾಲಯನ ನಮ್ಮ ಸಾಯಿ ಗಾರ್ಮೆಂಟ್ಸ್ ಅವರಿಗೆ ಆದೇಶ ಕೊಟ್ಟ ಮೇಲೆ ಅವ್ರ ಪಾಪ ಒಳ್ಳೆ ರೀತಿಯಲ್ಲಿ ಸ ಮಾಡ್ತಾ ಇದ್ದಾರೆ. ಇವಾಗ ಒಂದು ಸುಂದರವಾಗಿ ಚೆನ್ನಾಗಿ ಕಾಣ್ತದೆ. ರಶೀದ್ ಅವರ ನೇತೃತ್ವದಲ್ಲಿ ನಿಮ್ಮೆಲ್ಲರೂ ತಂಡ ತುಂಬ ಅದ್ಭುತ ಕೆಲಸ ಮಾಡುತ್ತೆ. ಯಾವುದೇ ಶಿಕ್ಷಣ ಸಂಸ್ಥೆ, ಯಾವುದೇ ಮಕ್ಕಳು ಓದಲಿ, ಅದು ನನ್ನ ಶಾಲೆ, ನಮ್ಮೂರಿನ ಶಾಲೆ ಅಂತ ಭಾವನೆ ನಿಮಗೆ ಬರಬೇಕು. ಇಲ್ಲಪ್ಪ ಯಾವುದೋ ಶಾಲೆ ಮಗು ಓದ್ತಾ ಇದೆ ನನಗೆ ಯಾಕಂತ ಆ ಕಡೆ ಮುಖ ತಿರ್ಸ್ಕೊಂಡು ಹೋಗೋದಲ್ಲ. ಈ ಶಾಲೆ ನಿಮ್ಮೂರಿನ ಶಾಲೆ ಅಂದಾಗ ಎಲ್ಲರೂ ಸಹಕಾರ ಕೊಡಬೇಕು. ಇವತ್ತು ಶಿಕ್ಷಣಕ್ಕೆ ಯಾರೂ ಇಲ್ಲ ಅನ್ನೋದಿಲ್ಲ, ಯಾರೇ ಬೇರೆ ಇದು ಕೊಟ್ಟರೆ ಯಾರು ಕೊಡಲ್ಲ. ಆದರೆ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಸಹಕಾರ ಮಾಡಿದರೆ ನೆನ್ಪಿಟ್ಕೊಳ್ತಾರೆ ಜನ, ಆ ಮಕ್ಕಳ ಭವಿಷ್ಯಕ್ಕೆ ದಾರಿ ಆಗತ್ತೆ. ಇವತ್ತು ಸರ್ಕಾರ ಹಾಕೋದು ಬೇರೆ, ಪ್ರೈವೇಟಲ್ಲಿ ಭಾಳ ಜನ ದುಡ್ಡಿದ್ದವ್ರು ಇರ್ತಾರೆ. ಮಕ್ಕಳಿಗೆ ಏನಾದ್ರು ಬೇಕಂದಾಗ ಬೆಂಚು, ಕುರ್ಚಿ, ಮೇಜು ಅಥವಾ ಏನಾದರೂ ಒಂದು ಸಹಕಾರ ಕೊಡುವಂಥ ಭಾವನೆ ಇಟ್ಕೋಬೇಕು. ಈಗಾಗಲೇ ಒಂದು ಇಡೀ ನಮ್ಮ ಸಾಗರದಲ್ಲಿ ಈಗ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಈಗ ನನ್ನ ಶಾಲೆ, ನನ್ನ ಊರು, ನನ್ನ ಅಂತ ಹೇಳಿ ಒಂದು ಹೊಸ ಒಂದು ಸರ್ಕಾರ ತಂದಿದ್ದಾರೆ. ಅಂದರೆ ಈಗ ನನ್ನ ಶಾಲೆಯಿಂದಲೇ ಶುರು ಮಾಡ್ಬೇಕು. ನಾನೀಗ ನಮ್ಮ ಬೇಳೂರಿನ ನಾನು ಓದಿದ ಶಾಲೆಯಿಂದಲೇ ನಾನು ಒಂದಿಷ್ಟು ಅಮೌಂಟ್ ಕೊಟ್ಟು ಅಲ್ಲಿಂದ ಒಂದು ಹೊಸ ಒಂದು ಮಾರ್ಗದರ್ಶನ ಮಾಡೋ ಮೂಲಕ ಜನರಿಗೆ ಸ್ಫೂರ್ತಿ ಕೊಡುವಂಥ ರೀತಿಯಲ್ಲಿ ನಾನೇ ಮಾಡಬೇಕಂತ ಒಂದು ತೀರ್ಮಾನ ಮಾಡಿದ್ದೀನಿ. ಯಾಕಂದರೆ ಭಾಳಷ್ಟು ಜನ ವಿದ್ಯಾ ಹಳೆಯ ವಿದ್ಯಾರ್ಥಿಗಳು ಈ ಶಾಲೆಯಿಂದ ಓದಂಥ ಸುಮಾರು ಸಾವಿರಾರು ಜನ ಹೋಗಿದ್ದಾರೆ. ಅವರು ಬದುಕು ಕಟ್ಕೊಂಡಿದ್ದಾರೆ, ಜೀವನದ ದಾರಿ ಕಟ್ಕೊಂಡಿದ್ದಾರೆ. ಎಷ್ಟೋ ಜನ ಬಿಸ್ನೆಸ್ಸು ಇನ್ನೊಂದು ಮಾಡ್ಕೊಂಡಿದ್ದಾರೆ. ಅವರಿಗೆಲ್ಲ ಕರಿಬೇಕು.
ಅವ್ರನ್ನೆಲ್ಲ ಕರೆದು ಅವರಿಗೆಲ್ಲ ಒಂದು ಸಂದೇಶ ಕೊಟ್ಟರೆ ರಶೀದ್ ಅವರೇ, ಖಂಡಿತ ಅವ್ರು ಸಹಕಾರ ಮಾಡ್ತಾರೆ. ಏನೇ ಇರಲಿ ಬಿಡಿ, ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇಲ್ಲಿ ಯಾರೂ ಅಡಚಣೆ ಆಗಬಾರದು. ನನಗೆ ಶಿಕ್ಷಣ ಭಾಳ ಮುಖ್ಯ. ನಾನು ನಿಮ್ಮ ಮುಸಲ್ಮಾನ್ ಬಾಂಧವರಿಗೆ ಭಾಳ ಜನರಿಗೆ ಹೇಳ್ತಾ ಇದ್ದೆ, ನಾವು ನೀವು ಶಿಕ್ಷಣದಲ್ಲಿ ಮಕ್ಕಳಿಗೆ ವಂಚಿತ ಮಾಡಬೇಡ್ರಿ ಅಂತ ನಾನು ಹೇಳಿದ್ದೀನಿ. ಇನ್ನೊಂದು ಕಾಲ ಇತ್ತು, ನೀವೆಲ್ಲ ಡ ಇದು ಟಿಫಿನ್ ಕೇರಿ ಹಾಕಿಸಿ ಹೋಗ್ರಿ, ಪಂಚರ್ ಅಂಗಡಿ ಹೋಗ್ರಿ, ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ ಅಂತ ಹೇಳಿ ಕಳಿಸ್ತಿದ್ರಿ. ಆ ಕಾಲ ಹೋಗಿದೆ ಇವತ್ತು. ಅಪ್ಪ ಮಾಡಿದ ಆಲದ ಮರದಲ್ಲಿ ಆ ಮಗು ಬದುಕಂಗೆಲ್ಲ ಇವತ್ತಿನ ಜ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಮಾದರಿ ಬದುಕು. ಇವತ್ತು ಮೀನು ಮಾರ್ತಾರೆ, ಅಪ್ಪ ಮಾರ್ತಾರೆ, ಮೀನು ಮಾರ್ತಾರೆ, ಮಗ ಮೀನು ಮಾರಕ್ಕಾಗತ್ತನ್ರಿ ಇವತ್ತು? ಅದಾಗಲ್ಲ. ಇವತ್ತು ಆ ಮಕ್ಕಳ ವಿದ್ಯಾಭ್ಯಾಸ ಕೊಡಿ. ಇವತ್ತು ದೇಶದಲ್ಲಿ ಎಂತೆಂಥ ಹುದ್ದೆಗಳನ್ನು ಇವತ್ತು ಅಲಂಕರಿಸ ಮಾಡಿದ್ದಾರೆ ನಿಮ್ಮಲ್ಲಿ. ಇವತ್ತು I T B T ಕಂಪನಿಯಲ್ಲಿ ಎಷ್ಟು ಜನ ಇದ್ದಾರೆ ಇವತ್ತು, ಎಷ್ಟು ಜನ ನೌಕರು ಪಡೆದಿದ್ದಾರೆ ಇವತ್ತು, ಎಷ್ಟು ಜನ ದುಬೈಯಲ್ಲಿದ್ದಾರೆ, ಎಷ್ಟು ಜನ ಫಾರಿನಲ್ಲಿದ್ದಾರೆ. ಹೆಂಗೆ ಬಂತು ಶಿಕ್ಷಣ? ಆವಾಗ ನೀವು ಶಿಕ್ಷಣ ಕೊಡಲಿಲ್ಲ. ಈಗ ಹೇಳ್ತಾ ಇದ್ದೀನಿ, ದಯವಿಟ್ಟು ಕೈ ಮುಗ್ದು ಹೇಳ್ತಾ ಇದ್ದೀನಿ, ಶಿಕ್ಷಣಕ್ಕೆ ಯಾರು ಇಲ್ಲ ಅನ್ನೋದಲ್ಲ. ಸರ್ಕಾರಿ ಶಾಲೆಯಲ್ಲಿ ಇವತ್ತು ನೀವು ಒಂದು ರೂಪಾಯಿ ಹಾಕೋದು ಬೇಡ. ಮಕ್ಕಳನ್ನ ಶಾಲೆ ಕಳಿಸಿದ್ರೆ ಅವರಿಗೆ ಶೂವಿನಿಂದ, ಬಟ್ಟೆ ಹಿಂದೆ ಹಿಡಿದು, ಬಿಸಿ ಊಟದಿಂದ ಹಿಡಿದು, ಅಲ್ಲಿಂದ ಬ್ಯಾಗಿಂದ ಹಿಡಿದು, ಬುಕ್ಕಿಂದ ಹಿಡಿದು, ಈಗ ಮೊಟ್ಟೆ, ಚುಕ್ಕೆ, ಬಾಳೆಹಣ್ಣು, ಇಷ್ಟೆಲ್ಲ ವ್ಯವಸ್ಥೆನೇ ಇದೆ ಇವತ್ತು ರಾಜ್ಯ ಸರ್ಕಾರ ಮಾಡಿದಾಗ. ನೀವು ಇನ್ನೂ ಶಾಲೆ ಕಳಿಸಲ್ಲ ಅಂದರೆ ನಿಮ್ಮನ್ನ ಏನು ಮಾಡ್ಬೇಕು ಹೇಳ್ಬೇಕಪ್ಪ ನಾವು? ನೀನು ಏನು ಮಾಡ್ಬೇಕು ನಿಮಗೆ? ಯಾಕೆ ನೀವು ಶಾಲೆ ಕಳಿಸಲ್ಲ? ಒಂದು ತಿಳ್ಕೊಳ್ಳಿ, ಒಂದು ಹೊತ್ತಿಗೆ ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ನೀವೆಲ್ಲ ಗಂಜಿ ಕುಡೀರಿ ಪರವಾಗಿಲ್ಲ, ಆದರೆ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡ್ತೀನಿ ಅಂತ ಚಾಲೆಂಜ್ ಮಾಡ್ಬೇಕು. ಆವಾಗಲೇ ಇವತ್ತು ನೀವು ಬಿಡಿ, ಅವ್ರು ಓದಿಸ್ಬಿಡಿ, ಅವ್ರ ಬದುಕು ಎಲ್ಲರೂ ಕಟ್ಕೊಳ್ತಾರೆ, ಅವ್ರ ಜೀವನ ಎಲ್ಲರೂ ಹೋಗ್ತಾ ಇರುತ್ತೆ. ಹಾಗಾಗಿ ಶಿಕ್ಷಣಕ್ಕೆ ಒತ್ತು ಕೊಡಬೇಕು. ಯಾವ ಶಿಕ್ಷಣಕ್ಕೆ ನೀವು ಒತ್ತು ಕೊಡ್ತೀರಿ, ಖಂಡಿತ ಒಂದು ಸಮಾಜ ಬದಲಾವಣೆ ಆಗಿ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ಆ ಸದ ಬದಲಾವಣೆಯನ್ನು ಮಾಡೋಣ. ಈಗ ಮೀನು ಮಾರ್ಕೆಟಿಂದ ಸಹ ಈಗಾಗಲೇ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೀರಿ. ಅದು ಟೆಂಡರ್ ಆಗಿ ಬರಬೇಕಾಗುತ್ತೆ, ಸದ್ಯದಲ್ಲಿ ಬರುತ್ತೆ ದುಡ್ಡು. ಆ ಮೀನು ಮಾರ್ಕೆಟನ್ನು ಅತ್ಯಂತ ಸುಂದರವಾಗಿ ಮಾಡಿಕೊಡ್ತೇನೆ. ಮಾಡಿದ ಮೇಲೆ ಆ ಅಲ್ಲಿ ಎಲ್ಲ ವ್ಯವಸ್ಥೆ ಅಲ್ಲೇ ಆಗಬೇಕು. ಅದಕ್ಕೆ ಏನೇನು ವ್ಯವಸ್ಥೆ ಆಗ್ಬೇಕು ಅನ್ನೋದನ್ನ ಅದು ಐದು ವರ್ಷದ ಸುಮಾರು ಆರು ಏಳು ವರ್ಷ ಆಯ್ತು, ಅದು ಹಾಗೆ ಬಿದ್ದಿದೆ. ಅದಕ್ಕೆ ಈಗಾಗಲೇ ನಾನು ಬಂದ ಮೇಲೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿಕೊಡ್ತೀನಿ. ಅಲ್ಲಿ ಆಮೇಲೆ ಹಳೆಯ ಮಾರ್ಕೆಟನ್ನು ತೆಗೆದುಬಿಟ್ಟು ಅಲ್ಲಿ ಗಾರ್ಡನ್ ಗಿರ್ಡನ್ ಮಾಡಿಕೊಡೋಣ, ಚೆನ್ನಾಗಿರಲಿ. ಗಾರ್ಡನ್ ಗಿರ್ಡನ್ನ ಮಾಡಿಸ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿಕೊಡ್ತೇನೆ. ಇನ್ನು ಮುಂದೆ ಅದಾದಮೇಲೆ ಯಾವುದೇ ಬೀದಿಯಲ್ಲಿ ಪಾದಿಯಲ್ಲೇ ಮೀನು ಮಾರಕ್ಕೆ ಬಿಡೋದಿಲ್ಲ, ನೆನ್ಪಿಟ್ಕೊಳ್ರಿ. ಯಾವುದೇ ಅಲ್ಲಿ ಅಲ್ಲಿ ಆ ಮೂಲೆಗೆ ಆ ಮೂಲೆಗೆ, ಸೊರಬ ರಸ್ತೆಗೆ, ಆ ಇದರ ರಸ್ತೆಗೆ, ಎಲ್ಲ ಮಾರಕ್ಕೆ ಬಿಡೋಲ್ಲ, ನಗರಸಭೆಯವರಿಗೆಲ್ಲ ಹೇಳ್ಬಿಡ್ತೇನೆ. ಇದಾಗವರಿಗೆ ಕಾಯ್ತಾ ಇದ್ದೀನಿ. ಇದಾದಮೇಲೆ ಒಂದೇ ಕಡೆ ಮೀನು ಮಾರಬೇಕು. ಎಲ್ಲೂ ಮೀನು ಅಲ್ಲೆಲ್ಲೆಲ್ಲೆಲ್ಲ ಮೀನು ಮಾರಕ್ಕೆ ನಾನು ಬಿಡೋದಿಲ್ಲ. ಇನ್ಮೇಲೆ ಇಲ್ಲೇ ಮೀನು ಮಾರುವಂಥ ವ್ಯವಸ್ಥೆ ಮಾಡ್ತೀನಿ. ಆಮೇಲೆ ಒಂದು, ನಿಮ್ಮ ಈ ಎಂಟು ವಾರ್ಡ್ಗಳು ಏನಿದೆ, ಎಂಟು ವಾರ್ಡಲ್ಲಿ ಯಾವುದೇ ಕೊರತೆ ಇಲ್ದಂಗೆ ನಿಮ್ಮ ಎಂಟು ವಾರ್ಡ್ಗಳಿಗೆ ಇನ್ನು ಯಾವುದೇ ಕೊರತೆ ಇಲ್ದಂಗೆ ರಸ್ತೆ, ಚರಂಡಿ ಏನೇನಾಗಬೇಕು ಸಂಪೂರ್ಣ ವ್ಯವಸ್ಥೆ ಮಾಡಿಕೊಡೋ ಜವಾಬ್ದಾರಿ ನಂದು ಮಾಡಿಕೊಡ್ತೇನೆ. ನೀವು ಯಾರೂ ಹೆದರ್ಕೊಳ್ಬೇಕಾಗಿಲ್ಲ. ಇವತ್ತು ಇಡೀ ಎಂಟು ವಾರ್ಡನ್ನು ಅತ್ಯಂತ ಸುಂದರವಾಗಿ ಮಾಡಿಕೊಡುವಂಥ ಜವಾಬ್ದಾರಿ ನಂದಿರ್ತದೆ. ಅದರಿಂದ ಜವಾಬ್ದಾರಿ ಕೊಟ್ಟಿದ್ದೀರಿ, ಈ ತಾಲೂಕಿನ ಜನ ನನ್ನ ಗೆಲ್ಲಿಸಿದ್ದೀರಿ. ನಿಮ್ಮ ಕೆಲಸ ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕು. ಇವತ್ತು ನಾವು ನಗರಸಭಾ ಸದಸ್ಯರಿದ್ದೀವಿ, ಇಲ್ಲಿದ್ದಾರೆ, ಇವ್ರನ್ನೆಲ್ಲರ ಜೊತೆಗೆ ಹಾಕ್ಕೊಂಡು ಈ ಭಾಗದ ವಾರ್ಡ್ ಸದಸ್ಯರು ಎಷ್ಟು ಜನ ಇದ್ದಾರೆ ಅವ್ರನ್ನೆಲ್ಲ ಕರೆಸಿ, ಈ ಭಾಗದಲ್ಲಿ ಹಿಂದೆ ಸ್ವಲ್ಪ ಹಿಂದುಳಿದಿದೆ, ಈ ಭಾಗದಲ್ಲಿ ರಸ್ತೆ ಆಗಿರಲಿಲ್ಲ. ಇನ್ನು ಮುಂದೆ ನನ್ನ ಹತ್ರ ನಮ್ಮ ಸರ್ಕಾರ ಬಂದಿದೆ, ನಾನಿದ್ದೇನೆ, ಈ ಭಾಗದಲ್ಲಿ ಹೆಚ್ಚು ಒತ್ತು ಕೊಡಬೇಕು ಅನ್ನೋದು ನಾನು ತೀರ್ಮಾನ ಮಾಡಿದ್ದೇನೆ. ನಿಮ್ಮ ಭಾಗದ ಎಲ್ಲ ರಸ್ತೆಗಳನ್ನು ಪೂರೈಸುವಂಥ ಕೆಲಸ ನಾನು ಮಾಡಿಕೊಡ್ತೇನೆ. ಅದರಿಂದ ನಾವು ಒಂದು ಜವಾಬ್ದಾರಿ ಹೊತ್ಕೋಬೇಕಾಗತ್ತೆ ಇವತ್ತು ಇದು. ಯಾಕಂದರೆ ಏನೇನು ರಸ್ತೆ ಎಲ್ಲೆಲ್ಲಿ ಆಗಿಲ್ಲ ಅಲ್ಲಿ ಹೆಚ್ಚು ಕೊಟ್ಕೊಳಕಂತ ಈಗಾಗಲೇ ನಾನು ಕೆಲವು ವಾರ್ಡಿಗೆಲ್ಲ ಕೊಟ್ಟಿದ್ದೀನಿ. ಒಂದೊಂದು ವಾರ್ಡಿಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ, ಒಂದು ಕೋಟಿ ಅರುವತ್ತು ಲಕ್ಷ, ಒಂದು ಕೋಟಿ ಎಪ್ಪತ್ತೈದು ಲಕ್ಷವರೆಗೂ ಕೊಟ್ಟಿದ್ದೇನೆ ಒಂದೊಂದು ವಾರ್ಡಿಗೆ. ಎಲ್ಲ ವಾರ್ಡಿಗೂ ದುಡ್ಡು ಕೊಟ್ಟಿದ್ದೀವಿ. ಈಗ ಈಗ ಮೊನ್ನೆ ಮತ್ತೆ ನಾಲ್ಕೂವರೆ ಕೋಟಿನೂ ಕೊಟ್ಟಿದ್ದೀನಿ, ಮತ್ತೆ ಎರಡು ಕೋಟಿ ರೂಪಾಯಿ ಮೊನ್ನೆ ಬಂದಿದೆ. ಅದರಲ್ಲೂ ಸಹ ಆದ್ಯತೆ ಮೇಲೆ ಯಾವ್ಯಾವುದು ಕಮ್ಮಿ ಇದೆ ಅಂತ ಇಲ್ಲಿಂದ ಒಂದು ಚ ಇದು ಹೋಗ್ತಾ ಇದೆ, ಬಾಕ್ಸು ಚರಂಡಿಯನ್ನು ಹೋಗಿದೆ ಅದು ಅಲ್ಲಿ ಅಂಗನವಾಡಿ ಹತ್ರ ಆ ಚಾನಲ್ಲು. ಹೋದ್ಸರಿ ಬಂದು ನಾನು ಕೋಯಿ ಸಾಹೇಬ್ರ ಮನೆ ಹತ್ರ ಬಂದು ಹಿಂದೆ ನೋಡಿದೆ, ಅದು ಭಾಳ ಆಳವಾಗಿದೆ. ಅದನ್ನು ಯಾರೂ ಮಾಡಲಿಲ್ಲ ಇಲ್ಲಿವರೆಗೆ. ಹಿಂದೆ ನಾನೇ ಸ್ವಲ್ಪ ಮಾಡಿಕೊಟ್ಟಿದ್ದೆ ಆಗ ಕೋಯಿ ಸಾಹೇಬ್ರು ಇದ್ದಾಗ. ಈಗ ನಾನೇ ಬಂದಿದ್ದೀನಿ, ಹದಿನೈದು ಲಕ್ಷ ರೂಪಾಯಿ ಅದು ಕೊಟ್ಟಿದ್ದೀನಿ, ಅದನ್ನು ಅಲ್ಲಿ ಕಳಿಸ್ಕೊಡ್ತೀನಿ. ಅದು ಎಲ್ಲಿ ಹೋಗಬೇಕಾದದ್ದು ಅದು ಆದಷ್ಟು ಬೇಗ. ಯಾರಲ್ಲಿ ಇಂಜಿನಿಯರಲ್ಲಿ ರೈಸ್ ಹೋದ್ರ ಇದ್ದಾರ ರಾಜೇಶ್, ಅದಕ್ಕೂ ದುಡ್ಡು ಇಟ್ಟಿದ್ದೀನಿ, ಹತ್ತು ಲಕ್ಷ ರೂಪಾಯಿ ಇಟ್ಟಿದ್ದೀನಿ. ಕಬರ್ಸ್ಥಾನಕ್ಕೆ ಸುತ್ತ ಲೈಟ್ ಕೊಟ್ಟಿದ್ದೀನಿ. ಚರ್ಚಿಗೆ ಈಗ ಎರಡೂವರೆ ಲಕ್ಷ ರೂಪಾಯಿ ಲೈಟಿಂಗ್ ಈಗ ಶಂಕುಸ್ಥಾಪನೆ ಮಾಡಿ ಬಂದಿದ್ದೀನಿ. ಅವರ ಹಬ್ಬಕ್ಕೆ ನಾಳೆ ಕ್ರಿಸ್ಮಸ್ಸಿಗೆ ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ತುಂಬ ಲೈಟ್ ಚೆನ್ನಾಗಿ ಬೇಕು ಆ ಚರ್ಚಿಗೆ ಒಳಗಡೆ ಅಂತ ಹೇಳಿ ಅಲ್ಲೊಂದು ಈಗ ಜಸ್ಟ್ ಈಗ ಶಂಕುಸ್ಥಾಪನೆ ಮಾಡಿ ಬಂದಿದ್ದೀನಿ. ಹಾಗೆ ಇಲ್ಲಿ ಅಭಿವೃದ್ಧಿ ಬಗ್ಗೆ ನೀವು ಯಾರೂ ಚಿಂತೆ ಮಾಡುವಂಥದ್ದಿಲ್ಲ. ಕಬರ್ಸ್ಥಾನದಲ್ಲೂ ಹತ್ತು ಲಕ್ಷ ರೂಪಾಯಿ ಇಟ್ಟಿದ್ದೇನೆ, ನಾಲ್ಕು ಕಡೆ ಒಳ್ಳೊಳ್ಳೆ ಲೈಟ್ ಹಾಕ್ಸ್ಕೊಡ್ತೇನೆ. ಅಲ್ಲೂ ಸಹ ಮುಂದೆ ಏನೇನು ಆಗ್ಬೇಕು ಅನ್ನೋದನ್ನ ನೀವು ಹೇಳಿ, ಈ ಭಾಗದ ಅಭಿವೃದ್ಧಿ ಬಗ್ಗೆ ಯಾರು ಚಿಂತೆ ಮಾಡುವಂಥದ್ದಿಲ್ಲ ಅಂತ ಮಾತನ್ನು ಹೇಳಿ ಭಾಳ ಖುಷಿಯಾಗುತ್ತೆ. ಶಾಲೆ ಬಗ್ಗೆ ತಾವೆಲ್ಲರೂ ಬರ್ರಿ. ಕಾಶಿಂ ಸಾಹೇಬ್ರು ಇಲ್ಲಿದ್ದಾರೆ, ಅಲ್ಲಿಂದ ಇಲ್ಲಿ ಯಾಕೆ ಬಂದರು ಅವರು? ಶಾಲೆ ಅಂತ ಬಂದಿದ್ದಾರೆ. ಹಾಗೆ ಬರಬೇಕು. ಈ ಶಾಲೆ ಬಗ್ಗೆ ಎಲ್ಲರೂ ಸ್ವಲ್ಪ ಬರೀ ನಮ್ಮ ರಶೀದ್ ಒಬ್ಬರೇ ಅಲ್ಲ, ಇಲ್ಲಿ ಶಾಲೆ ಅಂದಾಗ ಹಿಂದೆ ನಿಮ್ಮ ಮಕ್ಕಳು ಓದಿರ್ತಾರೆ, ಯಾರೋ ಓದಿರ್ತಾರೆ, ನೀವು ಓದಿರ್ತೀರಿ. ಇಲ್ಲಿ ಬಂದು ಒಂದು ಸ್ವಲ್ಪ ಸಹಕಾರ ಮಾಡೋಕ್ಕೆ ಏನಿದೆ ಅಲ್ವಾ? ಎಲ್ಲವನ್ನೂ ಸರ್ಕಾರ ಮಾಡೋಕ್ಕಾಗಲ್ಲ, ಸರ್ಕಾರ ಎಲ್ಲವನ್ನೂ ಮಾಡೋಕ್ಕಾಗಲ್ಲ. ಅದು ಎಷ್ಟು ಮಾಡೋಕ್ಕಾಗತ್ತೆ? ನಾನು ಇಲ್ಲಿ ಬಂದಾಗ ನೋಡಿದಾಗ ರಿಪೇರಿ ಕೊಟ್ಟೆ, ಬಿಡ ಕಾಂಪೌಂಡು ಸ್ವ ಒಳ್ಳೆ ಕಾಂಪೌಂಡ್ ಮಾಡಿಸ್ಕೊಟ್ಟೆ, ಅಂಗನವಾಡಿ ಬೇಕು ಶೌಚಾಲಯ ಎಲ್ಲವನ್ನೂ ಮಾಡಿಕೊಟ್ಟಿದ್ದೀನಿ. ಒಂದೇ ಶಾಲೆಗೆ ನಾನು ಎಷ್ಟಂತ ಮಾಡಲಿ ಹೇಳಿ? ಅದಕ್ಕೆ ನಿಮ್ಮೆಲ್ಲರ ಕೈ ಜೋಡಿಸಿ ಈ ಶಾಲೆಯ ಇನ್ನು ಮುಂದೆ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ರಿ. ಇಪ್ಪತ್ತೆರಡು ಶಾಲೆ ನೂರಕ್ಕೆ ನೂರು ಪರ್ಸೆಂಟ್ ಬಂದಿದೆ. ಪ್ರೈವೇಟ್ ಶಾಲೆಯಲ್ಲಿ ಎಷ್ಟು ಬಂದಿದೆ ನೀವು ತೋರಿಸಿ. ಪ್ರೈವೇಟ್ ಶಾಲೆ ಅಷ್ಟು ದುಡ್ಡು ತೊಗೊಂತ ಇರೋದಲ್ಲ, ಹೇರಿ ಎಷ್ಟು ಬಂದಿದೆ ತೋರಿಸಿ. ಎಷ್ಟು ಶಾಲೆ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ತೋರಿಸಿ. ನಮ್ಮ ಶಾಲೆ ಬಂದಿದೆ ಇಪ್ಪತ್ತೆರಡು ಶಾಲೆ ನೂರಕ್ಕೆ ನೂರು ಪರ್ಸೆಂಟ್ ತೊಗೊಂಡಿದ್ದಾರೆ ಅಂತ ಹೇಳಿದ್ರೆ ಕನ್ನಡ ಶಾಲೆ ಸರ್ಕಾರಿ ಶಾಲೆ ಕಮ್ಮಿನಾ? ಅದೇ ಹೇಳೋದು, ದುಡ್ಡು ಜಾಸ್ತಿ ಆಗಿದೆ, ಹಂಗಾಗಿ ಮಕ್ಕಳನ್ನ ದುಡ್ಡು ಅಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ಕಟ್ಟಿ ತಿಂಗ್ಳಿಗೆ ಕಳಿಸ್ತಾರೆ. ಏ ಹತ್ತಾಗಲ್ಲ ಕಳಿಸ್ತಾರಪ್ಪ. ಈಗ ದುಡಿಮೆ ಮಾಡ್ತಾ ಇದ್ದಾರೆ. ಶುಂಠಿ ವ್ಯಾಪಾರ, ಮೀನು ವ್ಯಾಪಾರ, ಆ ವ್ಯಾಪಾರ, ಅಡಿಕೆ ವ್ಯಾಪಾರ, ಎಲ್ಲ ವ್ಯಾಪಾರ ಶುರು ಆಗೈತಲ್ಲ ಈಗ, ಹಿಂಗೆ ನಡೀತೈತೆ. ಯಾಕೆ? ಕನ್ನಡ ಶಾಲೆ ಶಿಕ್ಷಕರಿದ್ದಾರಲ್ಲ, ನುರಿತ ಶಿಕ್ಷಕರು, ಉತ್ತಮ ಶಿಕ್ಷಕರು, ಒಳ್ಳೆ ಪಾಠ ಮಾಡ್ತಾರೆ. ಆದರೆ ನಮ್ಮದು ಶಾಲೆ ಸ್ವಲ್ಪ ಹರಕು ಮುರುಕು, ಕಳ್ಸೋಕೆ ಬೇಜಾರು ನಿಮಗಷ್ಟೇ. ಹಾಂ ಹಾಂ ಆ ಥರ ಏನಿಲ್ಲ. ಶಾಲೆ ಹಳೇದಾಗಿರ್ಬೋದು, ಶಿಕ್ಷಣ ತುಂಬ ಚೆನ್ನಾಗಿರುತ್ತೆ, ನೆನ್ಪಿಡ್ಕೊಳ್ಳಿ. ಹಾಗಾಗಿ ಎಲ್ಲರೂ ಶಾಲೆ ಬಗ್ಗೆ ಗೌರವ ಕೊಡಬೇಕು. ಶಾಲೆಯನ್ನು ಅದ್ ಅಭಿವೃದ್ಧಿಪಡಿಸಲಿಕ್ಕೆ ರಶೀದ್ ಒಬ್ಬರೇ ಅಲ್ಲ, ಅವರೆಲ್ಲ ತಂಡ ಚೆನ್ನಾಗಿ ಮಾಡಿದ್ದೀರಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಹೇಳಿ ನಿಮ್ಮ.